ಮಸ್ಕಿ ತುಪ್ಪದೂರು ಆಲಾಪುರ ಗ್ರಾಮದಲ್ಲಿ ಶರಣಬಸವೇಶ್ವರ ಪುರಾಣ ಮಂಗಳದಲ್ಲಿ ಸಾಮೂಹಿಕ ವಿವಾಹ ಜೀವನಕ್ಕೆ ಕಾಲಿಟ್ಟ ಮದುಮಕ್ಕಳು. ಮಸ್ಕಿ ತಾಲೂಕಿನ ತುಪ್ಪದೂರು ಆಲಾಪುರ ಗ್ರಾಮದಲ್ಲಿ ಶರಣಬಸವೇಶ್ವರ ಪುರಾಣ ಮಂಗಳದಲ್ಲಿ ಒಂಬತ್ತು ಸಾಮೂಹಿಕ ಮದುವೆಗಳು ಹೊಸ ಜೀವನಕ್ಕೆ ಕಾಲಿಟ್ಟ ನವ ಜೋಡಿಗಳಿಗೆ ಶ್ರೀಗಳಿಂದ ಆಶೀರ್ವದಿಸಲಾಯಿತು. ಶ್ರೀಗಳು ಮಾತನಾಡಿ, ಶ್ರೀಮಂತರು ಮಾಡುವ ಮದುವೆ ಮದುವೆಯಲ್ಲ, ಅಂತಹ ಶರಣರ ಸನ್ನಿಧಿಯಲ್ಲಿ ರಿಟೇಕ್ ಇಂತಹ ಶರಣರ ಸನ್ನಿಧಿಯಲ್ಲಿ ಮದುವೆ ಆಗುವುದು ಅವರ ಪುಣ್ಯ ಎಂದು ಹೇಳಿದರು. ನೆರೆದ ಭಕ್ತ ಸಮೂಹ ಮೊದಲು ಮಕ್ಕಳಿಗೆ ಶುಭ ಹಾರೈಸಿದರು. ವಿರೂಪಾಕ್ಷಯ್ಯ ಸಾಲಿ retake Virupakshaiah Swami Salimath, N K S T V four news, Raichur.
ಸಾವಿರಾರು ಸಂಖ್ಯೆಯೊಳಗೆ ಬಂದು ನಿಮ್ಮ ಮದುವೆಗೆ ಅಕ್ಷತೆ ಹಾಕ್ಯಾರ, ನಿಮ್ಮ ಪೂರ್ವ ಜನ್ಮದ ಒಂದು ಪುಣ್ಯ ಅಂತಕ್ಕಂಥದ್ದು ಇದು. ಯಾಕಂದ್ರೆ ಇವತ್ತು ನಾವು ಇಂಥ ಮಹಾತ್ಮರ ಒಂದು ಸಾನ್ನಿಧ್ಯದೊಳಗ ಇವತ್ತ ಕಾರ್ಯಕರ್ತರು ಹೇಳಿದ್ರು, ಇಲ್ಲಿ ಎಲ್ಲರೂ ಕೂಡ ಶ್ರೀಮಂತರು ಯಾರು ಇಲ್ಲ ಅಂತಕ್ಕಂಥದ್ದು. ಬಹುಶಃ ಶ್ರೀಮಂತರಾದ ಯಾರು ಅಂದ ತಕ್ಷಣ ಅವರಲ್ಲಿ ಭಕ್ತಿ ಅಂತಕ್ಕಂಥದ್ದು ಬಹಳಷ್ಟು ಕಡಿಮೆ ಇರ್ತಾರೆ. ಆದ್ರೆ ನಾನು ಇಪ್ಪತ್ನಾಲ್ಕು ದಿನಗಳ ಪರ್ಯಂತರವಾಗಿ ಮಹಾತ್ಮ ಶರಣಬಸವೇಶ್ವರ ಪುರಾಣವನ್ನು ನಡೆದಂತಹ ಸಮಯದೊಳಗ ನನಗನಿಸ್ತು, ಶ್ರೀಮಂತರ ಭಕ್ತರಲ್ಲ, ಇಲ್ಲಿ ಭಕ್ತಿ ಅಂತಕ್ಕಂಥದ್ದು ತುಪ್ಪೂರು ಗ್ರಾಮದೊಳಗೆ ಹೋಗಿ ನೋಡಿ ಕಾಣಬೇಕಂತಕ್ಕಂಥದ್ದು ಸತ್ಯ ಪುಣ್ಯಾತ್ಮರೇ. ಇವತ್ತು ನಾವೆಲ್ಲ ಯಾಗಾಗಿದ್ದೀವಿ ಅಂತ ತಿಳ್ಕೊಂಡ ಕೇಳಿದ್ರೆ, ಶರಣ ಸಂತ ಮಹಾತ್ಮರು ಎದಕ್ಕಾಗಿ ಬಂದಿದ್ದಾರೆ?